ನಾನಿವತ್ತು ಡಿಫ್ರೆಂಟಾಗಿ ಒಂದು ಮಸಾಲೆ ಪೂರಿ ಮಾಡುವ ಅಂತ ಇದ್ದೇನೆ ಮನೆಯಲ್ಲಿ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮನೆಯವರಿಗೆ ಆಗುವಷ್ಟು ಮಾಡಿಕೊಳ್ಬೋದು. ಬೀದಿ ಶೈಲಿಯಲ್ಲಿ ಮಾಡುವಂಥದ್ದು, ನಾವು ಹೊರಗೆ ಹೋದಾಗ ತಿನ್ನುವ ಹಾಗೆ ಇರ್ತದೆ, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಮಸಾಲೆ ಪೂರಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿವತ್ತು ಬೀದಿ ಶೈಲಿಯ ಒಂದು ಮಸಾಲೆ ಪೂರಿ ಮಾಡುವ ಅಂತ ಇದ್ದೇನೆ. ಬೇಗನೆ ಆಗ್ತದೆ ಮತ್ತು ತುಂಬ ಸುಲಭವಾಗಿ ಮಾಡಿಕೊಳ್ಬಹುದು. ಅದಕ್ಕೆ 1 ಕಪ್ ಆಗುವಷ್ಟು ಬಟಾಣಿಯನ್ನು ನೆನೆಯಲಿಕ್ಕೆ ಹಾಕಿಟ್ಟಿದ್ದು. ಮತ್ತು ನೆನೆಯಲಿಕ್ಕೆ ಇಡುವಾಗ ನಿಮಗೆ ಟೈಮ್ ಇದ್ದರೆ ಒಂದು 3 ಗಂಟೆವರೆಗೆ ನೆನೆಯಲಿಕ್ಕೆ ಹಾಕಿಡಬಹುದು. ಟೈಮ್ ಇಲ್ಲ ಅಂತ ಹೇಳುವವರು ಬಿಸಿನೀರು ಹಾಕಿ ನೆನೆಯಲಿಕ್ಕೆ ಹಾಕಿಡಿ. ಒಂದು 2 ಗಂಟೆಗೆ ಬೇಗ ನೆನೆಯುತ್ತದೆ. ನಾನು ಬಿಸಿನೀರು ಹಾಕಿಟ್ಟದ್ದು ಒಳ್ಳೆ ನೆನೆದಿದೆ ಬೇಗ, 2 ಗಂಟೆ ಆಗುವ. ಮತ್ತು ಇದಕ್ಕೆ ಬೇಯಲಿಕ್ಕೆ ಒಂದು ಕುಕ್ಕರ್ ತಗೊಂಡಿದ್ದೇನೆ, ಸಣ್ಣ ಒಂದು ಕುಕ್ಕರ್, ಅದರಲ್ಲಿ ಹಾಕಿಕೊಳ್ಳಿ. ಇದರೊಟ್ಟಿಗೆ ನಾನು ಬಟಾಟೆಯನ್ನು ಹಾಕಿ ಒಟ್ಟಿಗೆ ಬೇಯಿಸ್ಕೊಳ್ಳೋದು. ನೀವು ದೊಡ್ಡ ಬಟಾಟೆ ಆದರೆ ನಡು ಪೀಸ್ ಮಾಡಿ ಹಾಕಿಕೊಳ್ಳಿ. ನಾನು ಸಣ್ಣ ಸಣ್ಣ ಆದ ಕಾರಣ ಹಾಗೆ ಹಾಕಿಕೊಳ್ತಿದ್ದೇನೆ. ಈಗ ಬೇಯಲಿಕ್ಕೆ ನೀರು ಹಾಕಿಕೊಳ್ಬೇಕು. ಈಗ ರುಚಿ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತೇನೆ. ಮತ್ತೆಲ್ಲ ರುಚಿ ನೋಡಿ ಮಸಾಲೆ ಆಗುವಾಗ ನೋಡಿದರೆ ಆಯಿತು, ಬೇಕಾದರೆ ಹಾಕ್ಬೋದು. ಈಗ ಬಟಾಣಿಯಲ್ಲಿ ಬೇಯುವಷ್ಟು ನೀರು ಹಾಕಿಕೊಳ್ಳಿ. ಬಟಾಟೆ ಎಲ್ಲ ಮುಳುಗುವಷ್ಟು ನೀರು ಹಾಕಿಕೊಳ್ಬೇಕು. ಈಗ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಬಟಾಣಿ ಎಲ್ಲ ಒಳ್ಳೆ ಬೇಯಬೇಕು. ಬಟಾಣಿ ಬಟಾಟೆ ಎಲ್ಲ ಒಂದು 5-6 ವಿಸಿಲು ಆಗುವವರೆಗೆ ಬೇಯಿಸ್ಕೊಳ್ಬೇಕು. ಈಗ ಬೇಯಲಿ. ಈಗ ನೋಡಿ, ಬಟಾಟೆ ಬೆಂದಿದೆ ಒಳ್ಳೆ. ಇದನ್ನು ಸಪ್ರೇಟ್ ತೆಗೆದಿಡಬೇಕು. ಬಟಾಣಿಯು ಒಳ್ಳೆ ಬೆಂದಿದೆ. ಬಟಾಟೆಯನ್ನು ಸ್ವಲ್ಪ ಉಡಿ ಉಡಿ ಮಾಡಿಕೊಳ್ಳಿ. ಬಟಾಣಿಯು ಒಳ್ಳೆ ಬೆಂದಿದೆ ನೋಡಿ, ಬೆಂದಿದೆ ಬಟಾಣಿ. ಈಗ ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ. ಈಗ ಪಾನಿಪುರಿ ಮಾಡುವಂಥ ಪೂರಿ ತಗೊಂಡಿದ್ದೇನೆ. ಇದು ರೆಡಿಮೇಡ್ ತಗೊಂಡದ್ದು. ಮತ್ತು ಸೇವು ತಗೊಂಡಿದ್ದೇನೆ. ಹಾಗೆ ಒಂದು ಸಾಮಗ್ರಿಗಳನ್ನು ಹೇಳ್ಕೊಳ್ತಿದ್ದೇನೆ ಏನೆಲ್ಲ ಬೇಕು ಅಂತೇಳಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಒಂದು ನೀರುಳ್ಳಿ, ಒಂದು ಟೊಮೆಟೊ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಂಪು, ಮತ್ತು ಒಂದು 1/4 ಟೀ ಸ್ಪೂನ್ ಕರಿಮೆಣಸು, ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲೆ ತಗೊಂಡಿದ್ದೇನೆ. ನಿಮಗೆ ಒಂದು ಚಾಟ್ ಮಸಾಲೆ ತಗೊಂಡಿದ್ದೇನೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು, 2 ಪೀಸ್ ಆಗುವಷ್ಟು ಚಕ್ಕೆ, ಮತ್ತು ಇದು ಗಾರ್ನಿಸಿಗೆ ಮತ್ತೆ ಹಾಕಲಿಕ್ಕೆ ನಾನು ತಗೊಂಡದ್ದು ಒಂದು ನೀರುಳ್ಳಿ ಸಣ್ಣಗೆ ಕಟ್ ಮಾಡಿಟ್ಟಿದ್ದೇನೆ, ಒಂದು ಸಣ್ಣ ಟೊಮೆಟೊ ಸಣ್ಣಗೆ ಕಟ್ ಮಾಡಿ, ಸ್ವಲ್ಪ ಇದು ಕ್ಯಾರೆಟನ್ನು ತುರಿದಿಟ್ಟಿದ್ದೇನೆ.
ಒಂದು 5 ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು 2 ಪೀಸು ಶುಂಠಿ ತಗೊಂಡಿದ್ದೇನೆ. ಕಾಯಿ ಮೆಣಸು ನೀವು ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಬಹುದು. ನಾನೊಂದು 4 ಕಾಯಿ ಮೆಣಸು ತಗೊಂಡಿದ್ದೇನೆ. ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಹಾಕಿದ ಮೇಲೆ 2 ಪೀಸು ಚಕ್ಕೆ ಮತ್ತು ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ ಹಾಕಿಕೊಳ್ಳಿ. ಕರಿಮೆಣಸು, ಜೀರಿಗೆ, ಸೋಂಪು ಹಾಕಿ ಹೀಗೆ ಹುರಿಬೇಕು. ಸಣ್ಣ ಉರಿಯಲ್ಲಿಟ್ಟು ಟೊಮೆಟೊನ ಹಾಕಿ, ಕಾಯಿ ಮೆಣಸು ಹಾಕಿ ಹಾಕಿ ಹೀಗೆ ಎಣ್ಣೆಯಲ್ಲಿ ಹುರಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತು ಪುದೀನವನ್ನು ಹಾಕಿ ಸ್ವಲ್ಪ ಹೀಗೆ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಈಗ ಆಫ್ ಮಾಡಿಕೊಳ್ಳಿ, ಸಾಕು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಹಾಕಿಕೊಳ್ಳಿ. ಈಗ ಇದರಿಂದ ಸ್ವಲ್ಪ ಬಟಾಣಿಯನ್ನು ತೆಗೆದುಕೊಳ್ಳಿ, ತೆಗೆದು ಇದಕ್ಕೆ ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನೀಗ ನೈಸಾಗುವಾಗೆ ಕಡಿದುಕೊಳ್ಬೇಕು. ನೈಸಾಗುವಾಗೆ ಇದನ್ನೀಗ ನೈಸಾಗುವಾಗೆ ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡಿ. ನೈಸಾಗುವಾಗೆ ಕಡ್ದಿದ್ದೇನೆ. ಮಾಡಿಕೊಳ್ಳಿ, ಒಡಿ ಮಡಿ ಒಡಿ ಮಾಡಿಕೊಳ್ಳಿ. ಉಡಿ ಮಾಡಿ ಇಟ್ಟಿದ್ದೇನೆ ಬಟಾಟೆಯನ್ನು. ಬಾಣಲೆ ತಗೊಂಡಿದ್ದೇನೆ, ಅದರಲ್ಲೇ ಮಸಾಲೆ ರೆಡಿ ಮಾಡುವ ಅಂತೇಳಿ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಈಗ ಎಣ್ಣೆ ಹಾಕಿದ ಮೇಲೆ ಮಸಾಲೆ ಹಾಕಿ. ಈಗ ಮಸಾಲೆ ಹಸಿ ವಾಸನೆ ಹೋಗುವವರೆಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿ. ಒಮ್ಮೆ ಕುದಿ ಬರುವಾಗ ಬಟಾಣಿ ಹಾಕಿಕೊಳ್ಬೇಕು. ಈಗ ಒಳ್ಳೆ ಕುದಿ ಬರ್ತಾ ಉಂಟು. ಹಸಿ ವಾಸನೆ ಎಲ್ಲ ಹೋಗಬೇಕು. ಒಳ್ಳೆ ಕುದಿ ಬರಲಿ. ಒಳ್ಳೆ ಕುದಿ ಬಂದಿದೆ. ಬೇಯಿಸಿಟ್ಟ ಬಟಾಣಿ ಮತ್ತು ಅದರಲ್ಲಿರುವ ನೀರು ಹಾಕಿಕೊಳ್ತಿದ್ದೇನೆ. ತುಂಬ ತೆಳುವಾಗಬಾರ್ದು, ಈಗ ಇದ್ರೆ ಸಾಕು. ಒಳ್ಳೆ ಕುದಿ ಬಂದು ಮಸಾಲೆ ಒಟ್ಟಿಗೆ ಬೆರೆಯುವಾಗ ಸರಿ ಆಗ್ತದೆ. ಬಟಾಟೆಯನ್ನು ಹುಡಿ ಮಾಡಿಟ್ಟದ್ದು ಅದನ್ನು ಹಾಕಿಕೊಳ್ಳಿ.
ದೊಡ್ಡ ಬಟಾಟೆ ಆದರೆ ಒಂದು ಇಲ್ಲಾಂದರೆ ಎರಡು ಬೇಕಾದರೆ ಹಾಕಿಕೊಳ್ಬೋದು. ನಾನು ಸಣ್ಣ ಸಣ್ಣದಾದ ಕಾರಣ ಮೂರು ಹಾಕಿಕೊಂಡದ್ದು ಬಟಾಟೆ. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಆಗ ಸ್ವಲ್ಪ ಉಪ್ಪು ಹಾಕಿಕೊಂಡದ್ದು. ಇವಾಗ ರುಚಿ ನೋಡಿ ಬೇಕಾದರೆ ಉಪ್ಪು ಹಾಕಿಕೊಳ್ಬೋದು. ರುಚಿ ನೋಡಿ ಉಪ್ಪು ಹಾಕಿಕೊಳ್ಬೇಕು. ಈಗ ಚಾಟ್ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ ಒಂದು ಅರ್ಧ ಸ್ಪೂನು. ಆಮ್ಚೂರು ಪೌಡ್ರ್ ಇದ್ದರೆ ಅದು ಹಾಕಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಒಳ್ಳೆ ಒಮ್ಮೆ ಕುದಿ ಬರಲಿ, ಮಸಾಲೆ ಒಟ್ಟಿಗೆ ಬೆರೆದು ಕುದಿ ಬರಲಿ. ಚಾಟ್ ಮಸಾಲೆ ಮಾತ್ರ ಹಾಕಿಕೊಳ್ಳೋದು, ಆಮ್ಚೂರು ಪೌಡ್ರ್ ಹಾಕೋದಿಲ್ಲ. ನೀವು ಇದ್ದರೆ ಹಾಕಿಕೊಳ್ಳಿ, ನಿಮ್ಗೆ ಬೇಕಾದರೆ. ಒಳ್ಳೆ ಕುದಿ ಬಂದಿದೆ, ಮಸಾಲೆ ಎಲ್ಲ ತಿಕ್ನೆಸ್ಸು ಬಂದಿದೆ, ಸಾಕು ನೋಡಿ. ಇದು ಪೂರಿಗೆ ಹಾಕುವ ಹಾಗೆಯೇ ಆಗಿದೆ. ಮಸಾಲೆ ಈಗ ರೆಡಿಯಾಗಿದೆ, ಸೂಪರಾಗಿ ಬಂದಿದೆ. ಈಗ ನಾನು ಪೂರಿ ಮಾಡಿಕೊಳ್ತಿದ್ದೇನೆ. ಈಗ ಇದು ರೆಡಿಯಾಗಿದೆ, ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಈಗ ಪೂರಿ ಹಾಕಿಕೊಳ್ಳಿ. ಪಾನಿಪೂರಿ ಇದು ಪೂರಿ. ಮೀಡಿಯಮ್ ಉರಿಯಲ್ಲಿ ಪೂರಿ ತೆಗೆದು. ಈಗ ಪೂರಿ ಮತ್ತು ಮಸಾಲೆ ಎಲ್ಲ ರೆಡಿಯಾಗಿದೆ. ಮನೆಯವರಿಗೆಲ್ಲ ಆಗುವಷ್ಟು ಮಸಾಲೆ ಮತ್ತು ಪೂರಿ ಎಲ್ಲ ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿ ತೋರಿಸ್ಕೊಡ್ತಿದ್ದೇನೆ. ಈಗ ಪೂರಿಯನ್ನು ಇಟ್ಟಿದ್ದೇನೆ. ಪೂರಿಯನ್ನು ಒಡಿ ಮಾಡಿಕೊಳ್ತಿದ್ದೇನೆ. ಫಸ್ಟಿಗೆ ಒಡಿ ಮಾಡಿದ ಮೇಲೆ ಮಸಾಲೆ ಹಾಕಿಕೊಳ್ಬೇಕು. ಮಸಾಲೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಸ್ವಲ್ಪ ಕ್ಯಾರೆಟ್ ತುರಿದಿಟ್ಟದನ್ನು ಹಾಕಿಕೊಳ್ಳಿ. ಮತ್ತು ನೀರುಳ್ಳಿ ಸಣ್ಣಗೆ ಕಟ್ಟು ಮಾಡಿದ್ದನ್ನು ಅದನ್ನು ಹಾಕಿಕೊಳ್ಳಿ. ಟೊಮೆಟೊನ ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಸೇವು ಹಾಕಿಕೊಳ್ಳಿ ಅದರ ಮೇಲೆ. ಈಗ ಸೇವು ಹಾಕಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮಸಾಲೆ ಪುರಿ. ತುಂಬ ಟೇಸ್ಟಿಯಾಗಿರ್ತದೆ. ಸಿಂಪಲಾಗಿ ಮನೆಯಲ್ಲಿ ಬೇಗನೆ ಮಾಡಿಕೊಳ್ಬಹುದು. ಹೊರಗೆ ಹೋದಾಗ ತಿನ್ನುವಾಗೇ ಇರ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಮನೆಯವರಿಗೆ ಎಲ್ಲರಿಗೆ ಆಗುವಷ್ಟು ಮಾಡಿಕೊಳ್ಬಹುದು ಮನೆಯಲ್ಲಿ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.